ಆ, ನಮಸ್ಕಾರ ಎಲ್ರಿಗೂ. ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಳಕತ್ತೀನಿ, ಮಸ್ತ್ ಅದಿರಿ ಅನ್ಕೊಂತ ಇವತ್ತಿನ ವಿಡಿಯೋನ ಚಲೋ ಮಾಡೋಣ ನಕ್ಕೊಂತ. ಸೊ ಖುಷಿ ಖುಷಿಯಾಗಿರಿ. ಇವತ್ತಿನ ವಿಡಿಯೋದೊಳಗೆ ಏನಿರುತ್ತೆ ಅಂದ್ರೆ ಐದು ನಿಮಿಷದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಎಂಡ್ವರೆಗೆ ನೋಡಿದ್ರಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ನಾ ಇದ್ರ ಬಗ್ಗೆ ಮಾತಾಡೋಕೆ ಬಂದೀನಿ ಅಂತೇಳಿ. ಯೂಸ್ಫುಲ್ ಆಗುವಂಥ ವಿಡಿಯೋನ ನಾನು ಕಂಟೆಂಟ್ ನಿಮ್ಗೆ ಕೊಡ್ತಾ ಇರ್ತೀನಿ. ಸುಮ್ಮನೆ ಅನ್ನೆಸೆಸರಿ ಯಾವುದು ಕಂಟೆಂಟ್ ಕೊಟ್ಟು ನಿಮ್ಮ ಡಾಟಾನ ನಾನು ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೊ ಎಂಡ್ವರೆಗೆ ನೋಡಿರಿ. ಒಂದು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಫೋಟೋದಾಗಿ ಲೈಕ್ ಕೊಡಿ, ಸರಿನಾ? ಸೊ ಬರ್ರಿ ಹಂಗಾರೆ ಇದ್ರ ಬಗ್ಗೆ ಮಾತಾಡೋಕಂತ ಹೊರಟಿನಂತ ಎಲ್ಲ ಫುಲ್ ಲೆಂತ್ ಮಾಡಿದೆ ಐದು ನಿಮಿಷದಲ್ಲಿ ಮಾತು ಮುಗಿಸ್ಬಿಡ್ತೀನಿ ಅಂತ. ಸೆಕೆಂಡ್ ಹ್ಯಾಂಡ್ ಗಾಡಿ ರೀ. ಆ, ಇವಾಗ ಫಸ್ಟ್ ಕಾರ್ ತೊಗೊಳಕ್ಕಾಗಲ್ಲ, ನಾವು ಏನೋ ಟ್ರೈನಿಂಗ್ ಮಾಡಬೇಕು. ನಾವು ಬಾಯ್ಸ್ಗೆ ಆಯಿತಾ, ಇದು ಬಾಯ್ಸ್ ಆಗಿರ್ಬೋದು ಲೇಡೀಸ್ಗಾಗಿರ್ಬೋದು, ಸ್ಕೂಟಿಯಿಂದ ಹಿಡಿದು ದೊಡ್ಡ ದೊಡ್ಡದಾಗಿ ಟವರಸ್ವರೆಗೂ ಬಸ್ವರೆಗೂ ಕೂಡ ಎಲ್ಲ ಆಲ್ರೌಂಡು ಸೆಕೆಂಡ್ ಹ್ಯಾಂಡ್ ಗಾಡಿ ನಿಮಗೆ ಏನಾದರೂ ಬೇಕಾಗಿತ್ತಂದ್ರೆ, ಹೊಸದು ನಮ್ಗೆ ಕಂತು ಮಾಡೋಕ್ಕಾಗಂಗಿಲ್ಲ, ನಮ್ಗೆ ಕಂತು ತುಂಬೋಕ್ಕಾಗಲ್ಲ. ಸೊ ನಮ್ಗೆ ಕಮ್ಮಿ ಬಜೆಟಲ್ಲಿ ಗಾಡಿಗಳು ಬೇಕು, ಬೈಕ್ ಬೇಕು, ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕು, ಸೆಕೆಂಡ್ ಹ್ಯಾಂಡ್ ಆಟೋಸ್ ಬೇಕು, ನಾವು ಏನೋ ಒಂದು ಜೀವನಕ್ಕೆ ಮಾಡ್ಕೊಂಡಿರ್ತೀವಿ ಅಂತೇಳಿ. ಮತ್ತು ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕು, ಸ್ಕೂಟಿ ಬೇಕು, ಆಟೋ ಬೇಕು, ಗೂಡ್ಸ್ ಗಾಡಿ ಬೇಕು, ಮತ್ತು ಬಸ್ ಬೇಕು, ಟವರಸ್ ಬೇಕು, ಟಕ್ಟ್ರಿ ಬೇಕು, ಟಕ್ಟ್ರಿ ಹಿಂದೆ ಎಲ್ಲ ಸೊ ನೇಗಿಲು ಹೊಡ್ಯೋಕ್ಕೆಲ್ಲ ಅವು ಇರ್ತಾವಲ್ಲ, ಅವು ಬೇಕು. ಆಲ್ರೌಂಡಾಗಿ ಎಲ್ಲ ರೀತಿ ಗಾಡೀಸ್ ಸೆಕೆಂಡ್ ಹ್ಯಾಂಡ್ ಗಾಡಿ ಆಯಿತಾ. ಸೆಕೆಂಡ್ ಹ್ಯಾಂಡ್ ಗಾಡಿ ಇವು ಸ್ವಲ್ಪ ಯೂಸ್ ಮಾಡಿರ್ತಾರೆ, ಯಾವ ಪೊಸಿಷನಲ್ಲಿರುತ್ತೆ, ಎಷ್ಟನೇ ಮಾಡಲು, ಏನು ಎಂತ ಎಲ್ಲ ಕೂಡ ಡೀಟೇಲ್ಸ್ ಇಲ್ಲಿ ನನ್ನ ಮೇಲೆ ನಂಬರ್ ಏನು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ವಿಚಾರಿಸ್ಕೋರಿ. ಏಕೆಂದರೆ ನಾನು ಹೋಗಿ ವಿಡಿಯೋ ಮಾಡ್ಬೋದಿತ್ತು, ಎಲ್ಲ ಗಾಡೀಸು ಕೂಡ ಒಂದೇ ಸೈಡ್ ಒಂದೇ ಕಡೆ ಇತ್ತು ಅಂದರೆ ನಾನು ಹೋಗಿ ವಿಡಿಯೋ ಮಾಡೋಕೆ ಅನುಕೂಲ ಆಗ್ತಿತ್ತು, ನಿಮಗೂ ಕೂಡ ಅನುಕೂಲ ಆಗ್ತಿತ್ತು. ಎಷ್ಟನೇ ಮಾಡಲ್, ಯಾವ ರೀತಿ ಐತಿ, ಏನು ಎಂತ ಅಂತೆಲ್ಲ. ಬೇಕಾದರೆ ಇಲ್ಲೆಲ್ಲ ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡಿರ್ತೀನಿ. ಕಂಡೀಷನ್ ಅಂತೂ ಸಖತ್ತಾಗಿರೋ ಕಂಡೀಷನೇ ಕೊಡ್ತಾರೆ ಅವರು. ಈಗ ರೀಸೆಂಟ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾಡಲ್ ಆಗಿರ್ಬೋದು, ಇಪ್ಪತ್ತ್ನಾಲ್ಕರದ್ದು, ಹದಿನೆಂಟನೇ ಮಾಡಲ್ ಆಗಿರ್ಬೋದು, ಹತ್ತೊಂಬತ್ತು, ಹದಿನೇಳು ಈ ಥರ ಈ ರೀತಿ ಆಗಿರುತ್ತೆ. ಅದ್ರ ಮೇಲೆ ಅದರ ಆದಂಥ ರೇಟ್ ಕೂಡ ಇರುತ್ತೆ, ಸರಿನಾ? ನಿಮಗೆ ಏನಾದರೂ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಳಕ್ಕೆ ಇಂಟ್ರೆಸ್ಟ್ ಇತ್ತು, ಕಮ್ಮಿ ಬಜೆಟಲ್ಲಿ ನಾವು ಏನೋ ಗಾಡಿ ಮೇಲೆ ಇನ್ವೆಸ್ಟ್ ಮಾಡಬೇಕು, ಇನ್ನು ನಾವು ಅದು ಒಂದು ಗಾಡಿ ತೊಗೊಂಡು ಏನೋ ಒಂದು ಜೀವನ ಕಟ್ಕೋಬೇಕು ಅನ್ನೋರು ಏನಾರ ಇದ್ರಿ ಅಂತಂದ್ರೆ ಇಲ್ಲಿ ಏನು ನಂಬರ್ ಕಾಣಿಸಾತೈತಲ್ಲ, ಆ ನಂಬರಿಗೆ ಕಾಲ್ ಆದರೂ ಮಾಡಿ, ಮೆಸೇಜ್ ಆದರೂ ಮಾಡಿ. ನಿಮ್ಗೆ ಯಾವ ಗಾಡಿ ಇಂಟ್ರೆಸ್ಟ್ ಐತೆ ಎಲ್ಲ ರೀತಿ ಎಲ್ಲ ರೀತಿ ಆಯಿತಾ, ಎಲ್ಲ ಗಾಡೀಸ್ ಗೂಡ್ಸ್ ಗಾಡಿಯಿಂದ ಹಿಡಿದು ಬೈಕಿಂದ ಹಿಡಿದು ಟವರಸ್ಸಿಂದ ಹಿಡಿದು ಟಕ್ರಿಯಿಂದ ಹಿಡಿದು ಮತ್ತು ಇನ್ನು ಲಾರಿ, ಟವರಸ್ ಅವೆಲ್ಲ ಒಂದೇ ಅಲ್ಲ. ಅದೆಲ್ಲ ಗಾಡಿ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳತ್ತೀನಿ. ಬೇಕಾದರೆ ಇಲ್ಲೆಲ್ಲ ಸ್ಕ್ರೀನ್ ಮೇಲೆ ಏನಾದರೂ ಫೋಟೋಸ್ ಅದಾವು, ಬೇಕಾದ್ರೆ ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಿದ್ರೆ ಅಟ್ಯಾಚ್ ಮಾಡ್ತೀನಿ ಅಂತ, ಇಲ್ಲ ಅಂದರೆ ಇಲ್ಲ.
ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಕೊರಿ. ಅವರು ಅವ್ರ ವಾಟ್ಸಪ್ಪಲ್ಲಿ ಹಾಕಿರ್ತಾರೆ, ಎಷ್ಟು ನನ್ನ ಎಲ್ಲ ಡೀಟೇಲ್ ಆಗಿ ಹಾಕಿರ್ತಾರೆ. ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿತ್ತಂದರೆ ಅವ್ರು ಬಂದು ಅವರ ಮೇಡಮನ್ನು ಕರ್ಕೊಂಡೋಗಿ ಗಾಡಿಯವ್ರು ನೋಡ್ಕೊಂಡು ಕಂಡೀಷನ್ ಎಲ್ಲ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೋಬೋದು, ಸರಿನಾ? ಸೊ ಕಮ್ಮಿ ಬಜೆಟಲ್ಲಿ ನನಗೆ ನೋಡಿ ಆಶ್ಚರ್ಯ ಆಗಿಬಿಡ್ತು, ಇಷ್ಟು ಕಮ್ಮಿ ಬಜೆಟಲ್ಲಿ ಇಷ್ಟೆಲ್ಲ ಕಾರು, ಬೈಕು, ಟ್ಯಾಕ್ಟ್ರಿ ಎಲ್ಲ ಸಿಕ್ಬಿಡ್ತಾವ ಅಂತೇಳಿ. ಅದಕ್ಕೆ ನೋಡಿ, ಏನಾದರೂ ನಿಮ್ಮ ಗಾಡಿ ಒಳಗೆ ಇಂಟ್ರೆಸ್ಟ್ ಇತ್ತಂತಂದರೆ ಕಾಲ್ ಆ್ಯಂಡ್ ಮೆಸೇಜ್ ಅವ್ರಿಗೆ ಮಾಡಿ. ಬೇಕು ಅಂದರೆ ಮಾತ್ರ ಮಾಡಿ, ಆಯಿತಾ? ಸುಮ್ಮನೆ I N C C ಮಾಡಿ ಸುಮ್ಮನೆ ಜಸ್ಟ್ ನಂಬರ್ ಐತಿ ವಿಚಾರಿಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ವಿಚಾರ್ಸಕ್ಕಂತ ಕಾಲ್ ಮೆಸೇಜ್ ಮಾಡೋಕೆ ಹೋಗಬೇಡಿ. ಇನ್ನು ಇನ್ ಕೇಸ್ ನಿಮಗೆ ಬೇಕು, ಆಟೋ ಬೇಕು, ಇನ್ನು ಬೈಕ್ ಬೇಕು, ಇನ್ನು ಕಮ್ಮಿ ಬಜೆಟಲ್ಲಿ ಒಂದು ಇಪ್ಪತ್ತು ಸಾವಿರದ ಒಳಗಡೆ ನಮಗೆ ಬೈಕ್ ಬೇಕು, ಅಥವಾ ಮೂವತ್ತು ಸಾವಿರದ ಒಳಗಡೆ ನಮಗೆ ಆಟೋ ಬೇಕು, ಇನ್ನು ನಾಲ್ಕು ಲಕ್ಷ ಐದು ಲಕ್ಷದಲ್ಲಿ ನಮಗೆ ಒಂದು ಒಳ್ಳೆಯ ಕಾರ್ ಬೇಕು, ಇನ್ನು ಒಂದು ಐದು ಲಕ್ಷದಲ್ಲಿ ನಮ್ಗೆ ಟ್ಯಾಕ್ಟ್ರಿ ಬೇಕು, ಇಂಜಿನ್ ಬೇಕು, ಅಥವಾ ಟೇಲರ್ ಬೇಕು ಅನ್ನೋದಾಗಿತ್ತಂದ್ರೆ ಅವರಿಗೆ ಕಾಲ್ ಮಾಡಿ. ಇಂಟ್ರೆಸ್ಟ್ ನಿಮ್ಗೆ ಗಾಡಿ ಒಳಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ, ಇಲ್ಲಾಂದರೆ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೋಬೇಡಿ, ಅವ್ರ ಟೈಮು ಕೂಡ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ ಅನ್ನೋದು ನನಗೂ ಕೂಡ ಇದು. ಇಲ್ಲ ಅಂದರೆ ಅವರಿಗೆ ನಿಮ್ಗೆ ವಿಚಾರ್ಸೋಕ್ಕಾಗಲಿಲ್ಲ ಅಂದರೆ ನನ್ನ ನಂಬರ್ ಕೂಡ ನನ್ನ ಚಾನಲಲ್ಲಿ ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ ಕೆಳಗಡೆ ಇದ್ದೇ ಇರುತ್ತೆ. ಸೊ ಕಾಲ್ ಮಾಡಿ ವಿಚಾರಿಸ್ಕೋಬೋದು. ಇಲ್ಲಾಂದರೆ ನಮಗೆ ಕಾಲ್ ಮಾಡೋಕ್ಕಿಂತ ಅವ್ರಿಗೆ ಕಾಲ್ ಮಾಡಿದರೆ ಅಂದ್ರೆ ಗಾಡಿ ಬಗ್ಗೆ ಮಾಹಿತಿ ಜಾಸ್ತಿ ಅವರೇ ನಿಮ್ಗೆ ಕೊಡ್ತಾರೆ. ಯಾಕಂದರೆ ನಮ್ಗೆ ಸೀರೆ ವ್ಯಾಪಾರದವ್ರು, ನಾವು ಸೀರೆ ಬಗ್ಗೆ ಮಾತ್ರ ಅಷ್ಟು ಗಾಡಿ ಬಗ್ಗೆ ಎಲ್ಲ ಗೊತ್ತಿರೋದಿಲ್ಲಲ್ಲ. ಯಾಕಂದರೆ ಅವರಿಗೆ ಗಾಡಿ ಬಗ್ಗೆ ಫುಲ್ ಗೊತ್ತಿರುತ್ತೆ, ಯಾವ ಕಂಡೀಷನಲ್ಲಿರುತ್ತೆ, ಯಾವ ಊರಲ್ಲಿ ಐತಿ, ಏನು ಎಂತ ನೀವು ಇಲ್ಲೇ ಬಂದು ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಸೆಕೆಂಡ್ ಹ್ಯಾಂಡ್ ಗಾಡಿ ಯಾಕೆ ಇತ್ತು ವಿಷಯ ಅಂತಂದರೆ ಫುಲ್ ವಿಷಯ ಅವ್ರನ್ನ ಕೇಳ್ಬೋದು ಅದಕ್ಕೆ, ಆಯಿತಾ? ಹ್ಞೂ, ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದರೆ ಹಂಗಿರುತ್ತೆ ಹಿಂಗಿರುತ್ತೆ ಅಂತೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಒಂದು ಆರು ತಿಂಗಳೇನೋ ಉಪಯೋಗಿಸಿರ್ತಾರೆ, ಅಟ್ಲೀಸ್ಟ್ ಒಂದು ವರ್ಷ ಉಪಯೋಗಿಸಿರ್ತಾರೆ. ಅವ್ರಿಗೆ ಕಂತು ತುಂಬೋಕ್ಕಾಗಿರಂಗಿಲ್ಲ, ಕೆಲವೊಂದು ಅವರಿಗೆ ಮಾರುವಂಥ ಸಂದರ್ಭ ಬಂದಿರ್ತೈತಿ, ಹಂಗೆ ಇರುವಂಥ ಗಾಡಿ ಇವೆಲ್ಲ, ಆಯಿತಾ? ಹ್ಞೂ, ಅಂಥ ಗಾಡಿ ಎಲ್ಲ. ಸೊ ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸತೈತಲ್ಲ ಆ ನಂಬರಿಗೆ ಕಾಲ್ ಆ್ಯಂಡ್ ಮೆಸೇಜ್ ಮಾಡಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ಇನ್ನು ಮನೇಲೇ ಕುಂತ್ಕೊಂಡು ನನ್ಗೆ ಏನಾದರೂ ಕೆಲಸ ಮಾಡಬೇಕು ಮೇಡಮ್ ಅಂತ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ಆ ವಿಡಿಯೋಕ್ಕೆ ಬಂದಿರೋಂಥ ಕಮೆಂಟ್ಸ್ಗಳು ನನಗೆ ಎಷ್ಟು ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿರಿ ನೀವು, ಎಷ್ಟು ಚೆಂದ ಮುದ್ದು ಮುದ್ದಾಗಿ ಕಮೆಂಟ್ ಹಾಕಿರಿ, ಅದಕ್ಕೆಲ್ಲ thank you so much. ಅಷ್ಟು ನನ್ನ ಅಕ್ಕ ತಂಗಿಯರ್ಕಿಂತ ಜಾಸ್ತಿ ಪ್ರೀತಿ ಕೊಡಾಕತ್ತೀರಿ. ನನಗೆ ಹೆಂಗೆ ಅದನ್ನು ಹೇಳಬೇಕು ನಿಮ್ಗೆ ಅನ್ನೋದು ನನಗೆ ಗೊತ್ತಾಗುವಲ್ದು. ನಾನು ನಿಮ್ಮ ಪ್ರೀತಿಗೆ ಚಿರಋಣಿ, ಆಯಿತಾ? Thank you. ಹಿಂಗೆ ನಾನು ಹೇಳ್ತಾ ಹೋಗ್ತೀನಿ, ದಿನ ಒಂದು ಮಾಹಿತಿ ನಿಮ್ಗೆ ಕೊಡ್ತಾ ಇರ್ತೀನಿ. ನಾನು ಕೂಡ ಅದನ್ನೇ ಹೆಂಗೆ ನಿಮಗೆ ಯೂಸ್ಫುಲ್ ಆಗಿರೋವಂಥದ್ದು ಯೂಸ್ ಆಗಿರಬೇಕು. ನನ್ನ ವೀಡಿಯೋಸ್ ನೋಡಿಬಿಟ್ಟು ನಿಮಗೆ ಸುಮ್ಮನೆ ಅನ್ನೆಸೆಸರಿ ಎಲ್ಲ ಸುಮ್ಮನೆ ಒಂದು ಕಂಟೆಂಟಿಗೋಸ್ಕರ ಒಂದು ವೀಡಿಯೋ ಮಾಡಿದರೆ ಯಾವುದಕ್ಕೂ ಉಪಯೋಗ ಆಗಂಗಿಲ್ಲ ನೋಡಿರಿ. ನಿಮಗೆ ನಾನು ವೀಡಿಯೋ ಮಾಡ್ತೀನಿ ಅಂದರೆ ನಿಮಗೂ ಕೂಡ ಉಪಯೋಗ ಆಗಿರಬೇಕು. ಸೊ ಹಾಗಾಗಿ ನಾನು ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಮನೇಲೇ ಕುಂತ್ಕೊಂಡು ಯಾವ್ದು ಯಾವುದೆಲ್ಲ ಇನ್ವೆಸ್ಟ್ ಮಾಡದೆ ನೀವು ದುಡ್ಡನ್ನು ಮಾಡ್ಬೋದು, ಒಂದು ರೂಪಾಯಿ ಏನು ಕೂಡ ಇನ್ವೆಸ್ಟ್ ಇಲ್ದೇ. ಇನ್ವೆಸ್ಟು ಮಾಡಿದರೆ ಎಷ್ಟು ಲಾಭ ಬರುತ್ತೆ, ಮಾಡದೇ ಇದ್ದರೆ ಎಷ್ಟು ಲಾಭ ಬರುತ್ತೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋ ಅದೇ ಬಂದಿರುತ್ತೆ. ಸೊ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿದ್ದಕ್ಕೆ thank you so much. ಇನ್ನು ಮುಂದಿನ ವಿಡಿಯೋ ನಾಳೆ ವಿಡಿಯೋ ಕೂಡ ನಿಮ್ಗೆ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಫೋಟೋದಲ್ಲಿ ಲೈಕ್ ಕೊಡಿ. Thank you.